ಹಿಟ್ಲರಿನ ಜರ್ಮನಿನಲ್ಲಿ ಒಂದು ಮಿನಿಸ್ಟ್ರಿ ಇತ್ತು ಒಂದು ಇಲಾಖೆನೇ ಆ ಆಟ್ರಿಯ ಹೆಸರು ಏನಂದ್ರೆ ಅಂದ್ರೆ ಮಿನಿಸ್ಟ್ರಿ ಆಫ್ ಆ್ಯಂಡ್ ಪಬ್ಲಿಕ್ ಎನ್ಲೈಟೈನ್ಮೆಂಟ್ ಮಿನಿಸ್ಟ್ರಿ ಆಫ್ ಆ್ಯಂಡ್ ಪಬ್ಲಿಕ್ ಎನ್ಲೈಟೈನ್ಮೆಂಟ್ ಅದಕ್ಕೆ ಯುಸೆಫ್ ಗುಬೆಲ್ಸ್ ಅಂತ ಇದೆ ಅವನ ಕೆಲಸ ಏನಂದ್ರೆ ಗುಬೆಲ್ಸ್ ಕೆಲಸ ಏನಿತ್ತಪ್ಪ ಅಂದ್ರೆ ಅವರ ನಾಯಕರನ್ನ ಒಂದು ಸೂಪರ್ ಹೀರೋ ತರ ಬಿಂಬಿಸೋದು ಆ ನಾಯಕತ್ವ ಬಿಟ್ರೆ ಏನು ಇಲ್ಲ ಆಲ್ಮೋಸ್ಟ್ ಏನು ದೇವ್ರ ಮಟ್ಟಕ್ಕೆ ಸಾಕ್ಷಾತ್ ದೇವರೇ ಬಿಂಬಿಸೋದು ಸಣ್ಣ ಕೆಲಸ ಮಾಡಿದ್ರು ಬಹಳ ದೊಡ್ಡದಿದೆ ಭಾಳ ದೊಡ್ಡ ಸಾಧನೆ ಇದ್ದಂಗೆ ಬಿಂಬಿಸೋದು ಏನು ಮಾಡಿಲ್ಲ ಆದ್ರೂ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ಬಿಟ್ಟು ಮಾಡೋದು ಅವ್ರ ಕೆಲಸ ಅಂದ್ರೆ ಅಂದರೆ ಈ ಮಿನಿಸ್ಟ್ರಿ ಆಫ್ ಪ್ರಾಪಗೇಂಡ ಆ್ಯಂಡ್ ಪಬ್ಲಿಕ್ ಎನ್ಲೈಟ್ಮೆಂಟ್ ಹೆಸರು ಎಷ್ಟು ಚೆನ್ನಾಗಿರ್ಬಿಟ್ಟು ಪಬ್ಲಿಕ್ ಎನ್ ಎನ್ಲೈಟ್ಮೆಂಟ್ ಆದರೆ ಪಬ್ಲಿಕ್ ಪ್ರಜೆಗಳಿಗೆ ಏನು ಮಾಡಿಸ್ಬೇಕು ಅದರಿಂದ ಅವ್ರ ಕೆಲಸ ಏನಿತ್ತಂದ್ರೆ ಫಿಲಿಮ್ಸ್ ಕ್ರಿಯೇಟ್ ಮಾಡೋದು ಡಾಕ್ಯುಮೆಂಟ್ರಿಗಳು ಮಾಡೋದು ರೇಡಿಯೋನ ಕಂಟ್ರೋಲ್ ಮಾಡೋದು ಪ್ರಿಂಟ್ ಮೀಡಿಯಾನ ಕಂಟ್ರೋಲ್ ಮಾಡೋದು ಒಟ್ಟಾರೆ ಏನು ಪ್ರಿಂಟರ್ ಬರಬೇಕು ಟಿ ವಿನಲ್ಲಿ ಹೋಗಬೇಕು ರೇಡಿಯೋನಲ್ಲಿ ಹೋಗ್ಬೇಕು ಎಲ್ಲರೂ ಕೂಡ ವ್ಯವಸ್ಥಿತವಾಗಿ ಇವು ಕಂಟ್ರೋಲ್ ಮಾಡ್ತಾ ಇದ್ರು ಅದು ಆಮೇಶ ಕೊಟ್ಟನ ಮಾಡ್ತಾ ಇದ್ರು ಅಥವಾ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ರು ವರದಿ ಬರದಿಯನ್ನು ಮಾಡ್ತಾ ಇದ್ರು ಬಹಳ ಸಿಂಪಲ್ ಟ್ಯಾಕ್ಟಿಕ್ ಇತ್ತು ಅವರು ಜರ್ಮನಿ ಹೋಗ್ಬೇಕು ಅವ್ರ ಟ್ಯಾಕ್ಟಿಕ್ ಏನಂದ್ರೆ ಯಾರು ಕಡೆ ಎಂದ ಒಂದು ಸುಳ್ಳು ಹೇಳ್ಸೋದು ಏನೋ ಒಂದ್ ಸುಳ್ಳು ಅವಾಗಿನ ನಾವು ಏನು ಹಿಟ್ಲರ್ ಕಾನ್ಕರ್ ಮಾಡಿದ್ದಾರೆ ಪಾರ್ಟಿ ಕೇಡರ್ಸ್ ನಲ್ಲಿ ಅವರ ಕಾರ್ಯಕರ್ತರಲ್ಲಿ ಒಪ್ಸೋದು ಅದಾದ್ಮೇಲೆ ಅದೇ ಸುಳ್ಳನ್ನ ನಾಯಕರು ಅವ್ರ ಲೀಡರ್ಸ್ ಏನಿರ್ತಾರೆ ಅದು ಸ್ಟೇಜ್ ಮೇಲೆ ಭಾಷಣದಲ್ಲಿ ಹೇಳೋದು ಪದೇ ಪದೇ ಹೇಳೋದು ಎಲ್ಲ ವೇದಿಕೆಯಲ್ಲೂ ಕೂಡ ಆ ಸುಳ್ಳನ್ನ ರಿಪೀಟ್ ಮಾಡಿಸ್ತಾ ಇರೋದು ಅವ್ರು ಹೇಳಿದ್ದನ್ನ ಸಹಜವಾಗಿ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ತಗೋಳ ಮೇನ್ ಸ್ಟ್ರೀಮ್ ನ್ಯೂಸ್ ಆಗ್ಬಿಡ್ತು ಯಾವುದು ಪಾರ್ಟಿ ಲೆವೆಲ್ ಸುಳ್ಳು ಆಗುತ್ತೆ ಅದೀಗ ಮೇನ್ ಸ್ಟ್ರೀಮ್ ಮೀಡಿಯಾ ಬಂದ್ಬಿಡ್ತದೆ ಇದನ್ನ ಸಾವಿರ ಸರಿ ಹೇಳ್ತಾ ಹೋಗ್ತಾ ಇರ್ಬೋದು ಸಾವಿರ ಸರಿ ಅವಾಗ ಏನಾಗ್ತಾ ಇತ್ತು ಆ ಸಾವಿರ ಸರಿ ಸುಳ್ಳು ಹೇಳಿ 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 ಜನರಲ್ ಏನಂತ ಒಂದು ಸೈಕಲಾಜಿಕಲ್ ಬಂದು ಕರೆ ಇರಬಹುದು ಅಥವಾ ಕರೆ ಇದೆ ನಿಜಾನೇ ಇದೆ ಅಂತ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿನ್ನೆ ನಮ್ಮ ಕರ್ನಾಟಕಕ್ಕೆ ನಮ್ಮ ರಾಷ್ಟ್ರದ ಗೊಬ್ಬೆಲ್ಸ್ ಬಂದಿದೆ ಸುಳ್ಳಿನ ಸರ್ದಾರ ಮಿನಿಸ್ಟರ್ ಆಫ್ ಮಿಸ್ಇನ್ಫಾರ್ಮೇಶನ್ ಮಿನಿಸ್ಟರ್ ಆಫ್ ಮಿಸ್ಇನ್ಫಾರ್ಮೇಶನ್ ಶ್ರೀ ಅಮಿತ್ ಶಾ ಅವರು ನಮ್ಮ ರಾಜ್ಯಕ್ಕೆ ಬಂದಿ ಏನ್ ಹೇಳೋದ್ರು ಹಲವಾರು ವಿಷಯ ಹೇಳಿದ್ರು ಅಂದ್ರೆ ಪ್ರಮುಖವಾದಂತ ವಿಷಯ ಯಾವುದು ಔಟ್ ಮಿಸ್ ಮಿಸ್ಇನ್ಫಾರ್ಮೇಶನ್ ಇದೆ ಔಟ್ ರೈಟ್ ಫೇಕ್ ನ್ಯೂಸ್ ಇದೆ ಔಟ್ ರೈಟ್ ಸುಳ್ಳಿದೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ